ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಆಗಿರ್ತೀನಿ ಅನ್ನುವಂತಹ ಹೇಳಿಕೆ ಬೆನ್ನಲ್ಲೇ ಮಲ್ಲಿಕಾರ್ಜುನ ಖರ್ಗೆ ನಿವಾಸಕ್ಕೆ ಇವತ್ತು ಸಚಿವರು ಹಾಗೂ ಶಾಸಕರು ಭೇಟಿ ನೀಡಿರುವಂತದ್ದು ಬಹಳ ಮುಖ್ಯವಾಗಿ. ಅಂದ್ರೆ ಈಗಾಗಲೇ ಏನು ಡೆಲ್ಲಿಗೆ ತೆರಳಿರುವಂತಹ DCM ಮತ್ತು ಸಿಎಂ ಆದಂತಹ ಸಭೆ ಬಳಿಕ ಮಹತ್ತರವಾದಂತಹ ಬೆಳವಣಿಗೆ ಈಗ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಆಗ್ತಿರುವಂತದ್ದು. ಬಹಳ ಮುಖ್ಯವಾಗಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಇವತ್ತು ಏನು HC Mahadevappa ಆಗಿರ್ಬೋದು, ಈಶ್ವರ್ ಖಂಡ್ರೆ ಆಗಿರ್ಬೋದು, ದಿನೇಶ್ ಗುಂಡೂರಾವ್ ಆಗಿರ್ಬೋದು, ಹೀಗೆ ಅನೇಕ ಸಚಿವರು ಮತ್ತೆ ಶಾಸಕರು ಭೇಟಿ ನೀಡಿರುವಂತದ್ದು ಇನ್ನಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದಷ್ಟು ಅಂದ್ರೆ ಸಿಎಂ ಅಧಿಕಾರ 50-50 ಅನ್ನೋದಿತ್ತು, ಅಂದ್ರೆ DK ಶಿವಕುಮಾರ್ಗೆ ಅಧಿಕಾರವನ್ನು ಬಿಟ್ಕೊಡ್ಬೇಕು ಅನ್ನುವಂತಹ ಮಾತಿತ್ತು. ಆದ್ರೆ ರಾಷ್ಟ್ರೀಯ ಸುದ್ದಿ ಮಾಧ್ಯಮದಲ್ಲಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಹೇಳ್ಕೊಂಡಿರುವ ಹಾಗೆ ಅಂದ್ರೆ 5 ವರ್ಷನೂ ಕೂಡ ನಾನೇ ಸಿಎಂ ಆಗಿ ಮುಂದುವರಿತೀನಿ ಅನ್ನುವಂತಹ ಮಾಹಿತಿ ಅಥವಾ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲೇ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಸಚಿವರು ಮತ್ತೆ ಶಾಸಕರು ಭೇಟಿ ನೀಡಿರುವಂತದ್ದು ಇನ್ನಷ್ಟು ಸರ್ಕಾರದ ರಾಜಕೀಯದಲ್ಲಿ ಮತ್ತಷ್ಟು ಬೆಳವಣಿಗೆ ಮತ್ತೆ ಕುತೂಹಲ ಕಾಣ್ತಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನು DK Shivakumar, DCM DK Shivakumar ಅವರು ಸಿಎಂ ಆಗಲ್ವಾ, ಆಗ್ತಾರ ಅನ್ನುವಂತಹ ಒಂದಷ್ಟು ಚರ್ಚೆಗಳು. ಬಹುತೇಕ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಬಂದಂತಹ ಸಚಿವರು ಹಾಗೂ ಶಾಸಕರ ಪೈಕಿಯಲ್ಲಿ ಸಿದ್ದರಾಮಯ್ಯ ಅವರ ಫಾಲೋವರ್ಸೇ ಬಹುತೇಕ ಇರುವಂತದ್ದು. ಹಾಗಾಗಿ ಯಾವ ರೀತಿಯಾಗಿ ಬದಲಾವಣೆಗಳಾಗತ್ತೆ, DCM DK Shivakumar ಅವರಿಗೆ ಸಿಎಂ ಸ್ಥಾನ ಸಿಗಲ್ವಾ, ಈ ಎಲ್ಲದ್ರ ಬಗ್ಗೆ ಈಗ ಸದ್ಯ ಚರ್ಚೆ ಮತ್ತೆ ಕುತೂಹಲ ಇರುವಂತದ್ದು. ಹಾಗಾಗಿ ಈಗಾಗಲೇ ಏನು DCM DK Shivakumar ಮತ್ತೆ ಸಿಎಂ ಅವರು ಇಬ್ರು ಕೂಡ ದೆಹಲಿಗೆ ತೆರಳಿರುವಂತದ್ದು. ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಡೆಲ್ಲಿಗೆ ಹೋಗುವಂತಹ ನಿರೀಕ್ಷೆ ಇರುವಂತದ್ದು. ಅಂದ್ರೆ ಅಲ್ಲಿ ಹೋದ ನಂತರದಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಗತ್ತೆ, ಅಥವಾ ಸಚಿವರು ಶಾಸಕರು ಏನು ಇಲ್ಲಿ ಮೀಟಿಂಗ್ ಮಾಡಿದ್ರು, ಗುಪ್ತ ಸಭೆ ಏನಾಯ್ತು ಅನ್ನೋದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಅದು ಹೊರ ಬರ್ಲಿಕ್ಕಿರುವಂತದ್ದು. ಅಂದ್ರೆ ಯಾಕಾಗಿ ಸಭೆಯನ್ನ ಮಾಡಿದ್ರು ಅಂತೇಳಿ ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ನಿವಾಸದಲ್ಲಿ ಏನು ಸಚಿವರು ಮತ್ತೆ ಶಾಸಕರು ಏನು ಭೇಟಿ ನೀಡಿದಂತಹ ನಂತರದಲ್ಲಿ ಮಾಧ್ಯಮ ಹೇಳಿಕೆಗಳನ್ನು ಕೊಟ್ಟಂತಹ ಸಚಿವರು ಅಥವಾ ಶಾಸಕರು ಅಥವಾ ಜಾರಕಿಹೊಳಿ ಅವರು ಕೂಡ ಹೇಳಿದ್ರು, ಇದು ಒಂದ್ ರೀತಿಯಾದಂತಹ ಕಾಮನ್ ಸಭೆ ಅಥವಾ ಸುಮ್ನೆ ನಾವು ಬಂದು ಹೋಗಿದೀವಿ, ಯಾವುದೇ ರೀತಿಯಾದಂತಹ ರಾಜಕೀಯ ಚರ್ಚೆ ನಾವು ಮಾಡಿಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ರು. ಆದ್ರೆ ಸುಮ್ನೆ ಅಂತೂ ಬಂದಿರ್ಲಿಕ್ಕಿಲ್ಲ. ಅಂದ್ರೆ ಈಗಿರುವಂತಹ ಸದ್ಯದ ಬೆಳವಣಿಗೆಯಲ್ಲಿ ನೋಡ್ತಾ ಹೋದರೆ ಈಗಾಗ್ಲೇ ಏನು ಡೆಲ್ಲಿಲಿರುವಂತಹ ಸಿಎಂ ಅವರು ಕೂಡ ಏನು 5 ವರ್ಷನೂ ಕೂಡ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಆ ಮುಖ್ಯಮಂತ್ರಿ ಆಗಿ ನಾನು ಅಧಿಕಾರವನ್ನ ಚಲಾಯಿಸ್ತೀನಿ ಅಂತ ಹೇಳಿ ಒಂದ್ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತಹ ಬೆನ್ನಲ್ಲೇ ಈ ರೀತಿಯಾದಂತಹ ಬೆಳವಣಿಗೆಗಳು ಅಥವಾ ಸಭೆಗಳು, ಸಚಿವರು, ಶಾಸಕರು ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಗೆ ಬಂದಿದಾದ್ರೂ ಯಾಕೆ ಅನ್ನುವಂತಹ ಪ್ರಶ್ನೆ ಇರುವಂತದ್ದು, ಕುತೂಹಲ ಇರುವಂತದ್ದು. ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಡೆಲ್ಲಿಗೆ ತೆರಳ್ತಾರೆ. ಅಂದ್ರೆ ಈಗಾಗ್ಲೇ ಏನು DCM DK Shivakumar ಹಾಗೆ ಸಿಎಂ ಮುಖ್ಯಮಂತ್ರಿ ಅವರು ಕೂಡ ಈಗ ಆಲ್ರೆಡಿ ಡೆಲ್ಲಿಲಿದ್ದಾರೆ. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಹೋಗುವಂತದ್ದು ಒಂದು ಕಡೆ ಏನು ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಯಲ್ಲಿ ಮಹತ್ತರವಾದಂತಹ ಒಂದು ಸಭೆ, ಸಚಿವರ ಶಾಸಕರ ಸಭೆ, ಇನ್ನೊಂದು ಕಡೆ ಡೆಲ್ಲಿಯಲ್ಲಿ ಸಿಎಂ ಮತ್ತೆ DCM ಇರುವಂತದ್ದು. ಇದಾದ ಬಳಿಕ ಖರ್ಗೆನೂ ಕೂಡ ಈಗ ಡೆಲ್ಲಿಗೆ ಹೋಗಿ ಸೇರ್ತಾರೆ, ಸಭೆ ಆಗತ್ತೆ, ಏನ್ ಚರ್ಚೆ ಆಗತ್ತೆ? ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ 5 ವರ್ಷನೂ ಮುಂದುವರಿತಾರ ಸಿಎಂ ಆಗಿ, ಅಥವಾ DCMಗೆ ಅಧಿಕಾರವನ್ನು ಬಿಟ್ಟು ಕೊಡ್ತಾರಾ? ಬಿಟ್ಟು ಕೊಟ್ಟಿಲ್ಲ ಅಂತ ಹೇಳಿದ್ರೆ DCM DK Shivakumar ಯಾವ ರೀತಿಯಾಗಿ ಸಿಎಂ ಆಗ್ಲಿಕ್ಕೆ ತಂತ್ರಗಳನ್ನ ಹೆಣಿಬೇಕು ಈ ಎಲ್ಲದ್ರ ಬಗ್ಗೆ? ಯಾಕಂತ ಹೇಳಿದ್ರೆ ಸರ್ಕಾರ ರಚನೆ ಆಗ್ಬೇಕು ಅಂತ ಅಂದ್ರೆ ಸಿದ್ದರಾಮಯ್ಯ ಅವರು ಕೂಡ ಮತ್ತೆ DK Shivakumar ಇಬ್ರು ಕೂಡ ಜೋಡೆತ್ತಿನ ಹಾಗೆ ಸರ್ಕಾರವನ್ನು ರಚನೆ ಮಾಡ್ಬೇಕಾದ್ರೆ ತುಂಬಾ ಶ್ರಮ ಪಟ್ಟಿದ್ರು. ಅಂದ್ರೆ ತಳಮಟ್ಟದಿಂದ ಡೆಲ್ಲಿವರೆಗೂ ಕೂಡ ಅವರ ಹೆಸರು ಕೂಡ ಕೇಳಿತ್ತು. ಅಂದ್ರೆ ಸರ್ಕಾರ ರಚನೆ ಮಾಡೋದು ಸುಲಭ ಅಲ್ಲ. ಹಾಗಾಗಿ ಇಬ್ರು ಕೂಡ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅವರು ಜೋಡೆತ್ತುಗಳ ಹಾಗೆ ಕಷ್ಟಪಟ್ಟಿದ್ದಾರೆ. ಸರ್ಕಾರವನ್ನ ರಚನೆ ಮಾಡಬೇಕಾದ್ರೆ ಒಂದಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು. ಹಾಗಾಗಿ ಒಂದಷ್ಟು ಬೆಳವಣಿಗೆಗಳು ಅಂದ್ರೆ ಸಿಎಂ ಆಗಿ ಏನು DK ಶಿವಕುಮಾರ್ಗೂ ಕೂಡ ಅಧಿಕಾರ ಕೊಡ್ಬೇಕಾ ಅಥವಾ ಹಂಚಿಕೆ ಆಗುತ್ತಾ? ಕಳೆದ ಅಂದ್ರೆ ಸರ್ಕಾರ ಬಂದು ಒಂದು ವರ್ಷದ ನಂತರದಲ್ಲಿ ಒಂದಷ್ಟು ಬೆಳವಣಿಗೆಗಳಿಗಿತ್ತು. ನವೆಂಬರ್ ಅಲ್ಲಿ ಚೇಂಜ್ ಆಗುತ್ತೆ, 2024 ಮುಗೀತು, ಈಗ 2025 ಅಥವಾ ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಥವಾ ದಸರಾ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಆಗೇ ಆಗುತ್ತೆ ಅನ್ನುವಂತಹ ಚರ್ಚೆಗಳಿತ್ತು. ಆದ್ರೆ ಡೆಲ್ಲಿಗೆ ತೆರಳಿದಂತಹ ಡೆಲ್ಲಿಲಿ ಇರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಏನು ನಾನೇ ಮುಖ್ಯಮಂತ್ರಿಯಾಗಿ 5 ವರ್ಷನೂ ಕೂಡ ಮುಂದುವರಿತೀನಿ ಅನ್ನುವಂತಹ ಸ್ಟೇಟ್ಮೆಂಟ್ ಈಗ ಸದ್ಯ ಕಾಂಗ್ರೆಸ್ನ ರಾಜ್ಯ ರಾಜಕಾರಣದಲ್ಲಿ ಈಗ ಒಂದು ರೀತಿಯಾದಂತಹ ಕುತೂಹಲನ ಹುಟ್ಟಿಸಿದೆ. ಹಾಗಿದ್ರೆ ಏನು DK Shivakumar ಅವರು ಸಿಎಂ ಆಗಲ್ವಾ? ಈಗಾಗಲೇ ಬಹುತೇಕ ಒಂದಷ್ಟು DK Shivakumar followers ಏನು ಸಚಿವರು ಶಾಸಕರ ಒಂದು ಕೂಗಾಗಿತ್ತು. ಅಂದ್ರೆ ಏನು ಒಂದ್ಸಲ ಈ ಅವಧಿಯಲ್ಲೇ DK Shivakumar ಅವರಿಗೆ ಸಿಎಂ ನ ಒಂದು ಅವಕಾಶವನ್ನ ಕೊಡಿ, ಏನಾಗುತ್ತೆ ಅನ್ನುವಂತಹ ಒಂದಷ್ಟು ಆಕ್ರೋಶವನ್ನು ಕೂಡ ಹೊರಹಾಕಿದ್ರು. ಅದರಲ್ಲೂ ಬಹಳ ಮುಖ್ಯವಾಗಿ ರಾಮನಗರ ಶಾಸಕರಾದಂತಹ ರಿಜ್ವಾನ್ ಅವರು ಕೂಡ ಒಂದಷ್ಟು ಯಾವಾಗಲೂ ಕೂಡ ಮಾಧ್ಯಮದ ಮುಂದೆ ಬಂದಾಗ ಹೌದು, ಮಾಧ್ಯಮ ಪ್ರತಿನಿಧಿಗಳು ಪ್ರಶ್ನೆಯನ್ನ ಕೇಳಿದಾಗ ಹೌದು ನಮಗೆ ಆಸೆ ಇದೆ DCM DK Shivakumar ಈ ಟರ್ಮ್ ನಲ್ಲೇ ಸಿಎಂ ಆಗ್ಬೇಕು, ಅದನ್ನ ನೋಡ್ಬೇಕು, ಯಾಕಂದ್ರೆ ಅವರು ಕೂಡ ಕಷ್ಟಪಟ್ಟಿದ್ದಾರೆ, ಸರ್ಕಾರ ರಚನೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಎಫರ್ಟ್ ಗಳನ್ನ ಹಾಕಿದ್ದಾರೆ, ಅದು ಎಲ್ರಿಗೂ ಕೂಡ ಗೊತ್ತು, ಹೈಕಮಾಂಡ್ಗೂ ಕೂಡ ಗೊತ್ತು. ಈ ಅವಧಿಯಲ್ಲಿ ಅವರಿಗೆ ಸಿಎಂ ಸ್ಥಾನ ಕೊಟ್ರೆ ತಪ್ಪೇನಿದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದು, ಇದರ ಬೆನ್ನಲ್ಲೇ ಡೆಲ್ಲಿಗೆ ಹೋಗಿ ಆಗಿದೆ ಶಾಸಕರು ಅಥವಾ ಸಚಿವರು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಬಂದಿದ್ದಾರೆ, ಚರ್ಚೆ ಆಗಿದೆ. ನಾಳೆ ಅಥವಾ ನಾಡ್ದು ಅಥವಾ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಡೆಲ್ಲಿಗೆ ತೆರಳಲಿಕ್ಕಿದ್ದಾರೆ. ಹಾಗಿದ್ರೆ ಡೆಲ್ಲಿಯಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಆಗತ್ತೆ, DCM DK Shivakumar CM ಆಗ್ತಾರಾ ಆಗಲ್ವಾ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಸದ್ಯ ಈಗ ಕುತೂಹಲ ಮೂಡಿಸಿದಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.